ಈ ಕಟಕ ರಾಶಿಯವರಿಗೆ ಏಕಾದಶ ಸ್ಥಾನದಲ್ಲಿ ಈಗಾಗಲೇ ಗುರು ಸಂಚಾರವನ್ನು ಮಾಡ್ತಾ ಇದ್ದಾನೆ. ಬಹಳಷ್ಟು ಸಂಕಟಗಳನ್ನು ಪಟ್ಟಿದ್ದೀರಾ. ಏಕಾದಶದಲ್ಲಿ ಗುರು ಬಲಯುಕ್ತನಾಗ್ತಾನೆ. ಹನ್ನೊಂದನೇ ಮನೆಯಲ್ಲಿ ಗುರು ಧನ ಲಾಭಗಳನ್ನು ಕೊಡ್ತಾನೆ. ಆದರೂ ಗುರುಗಳೇ, ಧನ ಲಾಭ ಅಂತಕ್ಕಂಥದ್ದು ಕೆಲಸ ಕಾರ್ಯಗಳ ನಡೀತಾ ಇದೆ ನಿಜ, ಆದ್ರೆ ಉಳಿತಾಯ ಇಲ್ಲವೇ? ನಿಮ್ಮ ಜಾತಕವನ್ನ ಒಮ್ಮೆ ಪರಿಶೀಲನೆಯನ್ನ ಮಾಡಿಕೊಳ್ಳಿ. ನೀವು ಯಾವ ಲಗ್ನದಲ್ಲಿ ಜನನವಾಗಿದ್ದೀರಾ? ತಾಯಿ ಗರ್ಭದಿಂದ ಭೂಸ್ಪರ್ಶವಾದಾಗ ಬಂದಿರತಕ್ಕಂಥ ದೋಷಗಳೇನಾದರೂ ಇದೆಯಾ? ಆ ದೋಷಗಳನ್ನ ನಿವಾರಣೆಯನ್ನ ಮಾಡಿಕೊಂಡ್ರೆ ಕಟಕ ರಾಶಿಯವರಿಗೆ ಗುರುವಿನ ಬಲ ಅಂತಕ್ಕಂಥದ್ದು ತುಂಬಾ ಚೆನ್ನಾಗಿದೆ. ಆದರೆ ಅಷ್ಟಮ ಸ್ಥಾನದಲ್ಲಿ ಶನಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಅಷ್ಟಮ ಶನಿ. ಈ ಅಷ್ಟಮ ಶನಿ ಏನ್ ಮಾಡ್ತಾನೆ? ಬರ್ತಕ್ಕಂಥ ತೊಂದರೆ ತಾಪತ್ರಯಗಳೆಲ್ಲವನ್ನೂ ಕೂಡ ಹೆಚ್ಚಾಗಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾನೆ. ಆ ಶನಿಯ ಫಲ ನ್ಯಾಯಕಾರಕ, ಅದರಲ್ಲೂ ಕರ್ಮಕಾರಕ ಅಂತ ಕೆಟ್ಟ ಕೆಟ್ಟ ಕೆಲಸಗಳನ್ನ ಮಾಡುವುದು ಅಥವಾ ಮನಸ್ಸಿನಲ್ಲಿ ದುರಾಲೋಚನೆಯನ್ನ ಮಾಡ್ತಕ್ಕಂಥ ಒಂದು ಸಾಧ್ಯತೆಗಳು ಇವೆಲ್ಲವನ್ನು ಕೂಡ ಶನಿ ಅಂತಕ್ಕಂಥವನ್ನು ಮಾಡ್ತಾನೆ. ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಈ ಮಾಸದಲ್ಲಿ ನಿಮಗೆ ಬಹು ಮುಖ್ಯವಾದ ಒಂದು ಕೆಲಸ ನಿಮ್ಮ ಕಣ್ಣು ಮುಂದೆ ಬರುತ್ತೆ. ಆ ಯಾರ್ಯಾರು ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಇದ್ದೀರೋ, ಒಳ್ಳೆ ಹಣ ಬರ್ತಕ್ಕಂಥ ಕೆಲಸ ಕೈಗೆ ಬಂದು ಬಾಯಿಗೆ ಬರದೇ ಹೋಗ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇದಕ್ಕೋಸ್ಕರ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ಆಂಜನೇಯ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಕಾರ್ಯಸಿದ್ಧಿ ಆಂಜನೇಯ. ಆ ಕಾರ್ಯಸಿದ್ಧಿ ಆಂಜನೇಯನ ಮಂತ್ರವನ್ನ ಪಠನೆಯನ್ನ ಮಾಡ್ತಕ್ಕಂಥದ್ದು, ಪ್ರತಿ ಶನಿವಾರ ಸಿಂಧೂರ ಧಾರಣೆಯನ್ನ ಮಾಡ್ತಕ್ಕಂಥದ್ದು, ಮಂಗಗಳಿಗೆ ಕೋತಿಗಳಿಗೆ ಕಡಲೆಕಾಯಿ ಬಾಳೆಹಣ್ಣನ್ನ ಹಾಕ್ತಕ್ಕಂಥ ಒಂದು ಕೆಲಸ, ಜೊತೆಗೆ ಸೋಮವಾರ ಶಿವಾಲಯಕ್ಕೆ ಹೋಗ್ತಕ್ಕಂಥ ಕೆಲಸ, ಇಷ್ಟನ್ನ ನೀವು ನಿಯಮಬದ್ಧವಾಗಿ ಆಚರಣೆಯನ್ನ ಮಾಡಿದ್ದೇ ಆದರೆ ಗುರು ಅಂತಕ್ಕಂಥವನು ಏಕಾದಶ ಸ್ಥಾನದಲ್ಲಿ ಬಹಳಷ್ಟು ಲಾಭಗಳನ್ನ ಕೊಡ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಜೀವನದಲ್ಲಿ ಒಂದು ಅಚೀವ್ಮೆಂಟ್ ಅಂತಕ್ಕಂಥದ್ದನ್ನ, ಒಂದು ಬಂಡವಾಳವನ್ನ ಮಾಡಿಕೊಳ್ತಕ್ಕಂಥ ಒಂದು ಸಮಯ, ಈ ಸಮಯವನ್ನ ಮರೆತು ಮನಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಡಿ. ಯಾಕೆ ಅಂತ ಅಂದ್ರೆ ಚಂದ್ರಮ ಮನಸೋ ಜಾತಃ, ತುಂಬಾ ಲೇಜಿ ನೀವು, ಏನು ಅದಕ್ಕೆ ಹೇಳೋದು ಆಲಸ್ಯ ಅಂತಕ್ಕಂಥದ್ದನ್ನ ಹೆಚ್ಚಾಗಿ ತೋರಿಸ್ತೀರ ಕಟಕ ರಾಶಿಯವರು. ಈ ಆಲಸ್ಯ ದೊಡ್ಡವರು ಹೇಳ್ತಾರೆ, ಆಲಸ್ಯಂ ಅಮೃತಂ ವಿಷಂ ಅಂದ್ರೆ ಅಮೃತವನ್ನು ಸೇವನೆಯನ್ನ ಮಾಡ್ತಕ್ಕಂಥದ್ದನ್ನ ನಿಧಾನಗತಿ ಆಲಸ್ಯವನ್ನ ಮಾಡಿದರೆ, ಮಂದಗತಿಯಲ್ಲಿ ನಾವು ಸೇವನೆಯನ್ನ ಮಾಡಿದರೆ ಅದು ಕೂಡ ವಿಷವಾಗಿ ಪರಿವರ್ತನೆಯಾಗತ್ತೆ ಅಂತ ಹೇಳುತ್ತೆ ಧರ್ಮಶಾಸ್ತ್ರ, ಸುಶ್ರುತ ಸಂಹಿತ. ಹಾಗೆ ಇಂಥ ಒಂದು ಕಟಕ ರಾಶಿಯವರು ತಮ್ಮ ಏನು ಈ ಲೇಜಿ ಅಂತಕ್ಕಂಥದ್ದು, ಆ ಲೇಜಿ ಅಂತಕ್ಕಂಥದ್ದನ್ನು ಬಿಟ್ಟು ಕೆಲಸ ಕಾರ್ಯಗಳನ್ನು ಮಾಡಿ ಸ್ವಲ್ಪ ಕಷ್ಟಪಟ್ಟರೆ ಅನುಕೂಲಗಳು ಶತಸಿದ್ಧ.